ನಾಲ್ಕು ದಶಕಗಳಿಂದ ಹಾವುಗಳ ರಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇರುವ ಸ್ನೇಕ್ ಸುರೇಶ್ ಮಂಜೇಶ್ವರ ತಾಲೂಕಿನ ಕುಂಬಳೆ ಕಂಚಿಕಟ್ಟೆ ನಿವಾಸಿ ಸುರೇಶ್ ಕಳೆದ ನಾಲ್ಕು ದಶಕಗಳಿಂದ ಹಾವುಗಳನ್ನು ಹಿಡಿದು ಸುರಕ್ಷಿತವಾಗಿ ಕಾಡಿಗೆ ಬಿಡುವ ಮೂಲಕ ಅಪರೂಪದ ಸೇವೆ ಸಲ್ಲಿಸುತ್ತಿದ್ದಾರೆ. ಸ್ನೇಕ್ ಸುರೇಶ್ ಎಂದೇ ಜನಪ್ರಿಯರಾಗಿರುವ ಇವರು ಇದುವರೆಗೆ ಸುಮಾರು ಮೂರುವರೆ ಸಾವಿರಕ್ಕೂ ಅಧಿಕ ಹಾವುಗಳನ್ನು ಹಿಡಿದು ದಾಖಲೆಯೊಂದನ್ನು ನಿರ್ಮಿಸಿದ್ದಾರೆ. ಈವರೆಗೆ ಹಿಡಿದ ಹಾವುಗಳ ಪೈಕಿ ನಾಗರ ಹಾವುಗಳೇ ಅಧಿಕ ಎಂದು ಸುರೇಶ್ ತಿಳಿಸುತ್ತಾರೆ. ವಿಶೇಷವಾಗಿ ಕುಂಬಳೆ ಬದಿಯಡ್ಕ ಪರಿಸರದಲ್ಲಿ ನಾಗರ ಹಾವುಗಳ ಸಂಖ್ಯೆ ಹೆಚ್ಚಾಗಿದೆ. ಅದಕ್ಕೆ ನಿಖರ ಕಾರಣವೇನು ಎಂಬುದು ನನಗೂ ತಿಳಿದಿಲ್ಲ ಎಂದು ಅವರು ಹೇಳುವ ಮಾತುಗಳು ಕೇಳುಗರನ್ನ ಅಚ್ಚರಿಗೊಳಿಸುತ್ತವೆ. ಎಳೆಯ ವಯಸ್ಸಿನಲ್ಲೇ ಕೆರೆಗಳಲ್ಲಿ ಕಪ್ಪೆ ನೀರುಳ್ಳಿಗಳನ್ನ ಹಿಡಿದು ಆಟವಾಡ್ತಾ ಇದ್ದ ಸುರೇಶ್ ಹದಿನೈದನೇ ವಯಸ್ಸಿನಲ್ಲಿ ಹಾವು ಹಿಡಿಯುವ ಧೈರ್ಯ ತೋರಿದ್ರು. ಬಳಿಕ ಸಾವಿರಾರು ಹಾವುಗಳನ್ನ ಹಿಡಿದು ಅವುಗಳನ್ನ ಕಾಡಿಗೆ ಬಿಡುವ ಕಾರ್ಯವನ್ನ ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಇದೀಗ ಅವರು ಕೇರಳ ಅರಣ್ಯ ಇಲಾಖೆಯ ಅಧಿಕೃತ ಪರವಾನಗಿ ಪಡೆದು ಹಾವು ಹಿಡಿಯುವ ಸಿಬ್ಬಂದಿಯಾಗಿದ್ದಾರೆ. ಪರಿಸರದಲ್ಲಿ ಹಾವು ಕಾಣಿಸಿಕೊಂಡ್ರೆ ಜನರು ಮೊದಲು ಕರೆ ಮಾಡುವ ವ್ಯಕ್ತಿಯೇ ಸುರೇಶ್. ಕರೆ ಬಂದ ತಕ್ಷಣ ಸ್ಥಳಕ್ಕೆ ತೆರಳಿ ಹಾವು ಹಿಡಿದು ಅದನ್ನ ಕಾಸರಗೋಡು ಅರಣ್ಯ ಇಲಾಖೆಗೆ ಒಪ್ಪಿಸ್ತಾರೆ. ಬಳಿಕ ಅರಣ್ಯ ಇಲಾಖೆ ಅದನ್ನ ಸುರಕ್ಷಿತವಾಗಿ ಕಾಡಿಗೆ ಬಿಡುತ್ತೆ. ಈ ಸೇವೆಗೆ ಸುರೇಶ್ ಅವರಿಗೆ ಅರಣ್ಯ ಇಲಾಖೆಯಿಂದ ಯಾವುದೇ ಸಂಭಾವನೆ ಇಲ್ಲ. ಜನರು ನೀಡುವ ಸಹಾಯಧನವೇ ಇವರ ಸೇವೆಯ ಆಧಾರ.
ഞാനൊരു പതിനഞ്ച് വയസ്സിലുണ്ട് ഒരു പാമ്പ് പിടിച്ചത്. നമ്മുടെ നാട്ടിൽ കുമ്പള പറയുന്ന സ്ഥലത്ത് ഭയങ്കരപ്പെട്ട മൂർഖന്മാർ മൂർഖ മൂർഖനെല്ലാം ഉണ്ടായിരുന്നു. ആ മൂർഖനെല്ലാം പിടിച്ചിട്ട് കാട്ടിൽ വിട്ടു വന്നതാണ്. അങ്ങനെ ഇപ്പോൾ ഗവൺമെൻറ്റിൻ്റെ സർട്ടിഫിക്കറ്റ് കിട്ടിയിട്ടുണ്ട്. അത് ഗവൺമെൻറ് സർട്ടിഫിക്കറ്റ് പ്രകാരം ഞാനിപ്പോൾ റെസ്ക്യൂ ചെയ്ത് ഫോറസ്റ്റിലേക്ക് ഏൽപ്പിക്കുകയാണ്. അതുകൊണ്ട് ഇതിൽ എന്ത് എൻ്റെ ഇതുവരെയ്ക്ക് എൻ്റെ ഇതൊന്നും തെറ്റായിട്ടില്ല. പാമ്പ് എന്ന് പറയുന്നത് സാധനം ഇന്നലെ അവർ ഈ മൊഗ്രാലിൽ ഒരു പാമ്പുണ്ടായിരുന്നു. ആ പാമ്പിനെ റെസ്ക്യൂ ചെയ്തു. ഒരു മാളത്തിലുണ്ടായിരുന്നു. രാത്രി പോയിട്ട് അതിനെ റെസ്ക്യൂ ചെയ്ത് റിലീസും ചെയ്തു കാട്ടിലേക്ക്. ഇത് ഇങ്ങനെ ആയിക്കൊണ്ട് ഒരു മൂവായിരത്തിൻ്റെ മുകളിലായി, ഞാൻ മൂവായിരത്തഞ്ഞൂറോളമായി ഞാൻ പാമ്പ് പിടിക്കുന്നത്. ഇന്നും അതിലേറെ അഞ്ച് പ്രാവശ്യം പാമ്പ് കടി കിട്ടി. ഗവൺമെൻറ് ഇവിടെ മംഗലാപുരം ഫാദർ മുല്ലയിൽ ഒരു ഒന്നര ലക്ഷം റുപ്യ അവിടെ ചിലവായി. അങ്ങനെ കുറേ എന്തെല്ലാം ആയിട്ടുണ്ട്. എന്നാൽ ഇപ്പോഴും ഞാൻ പാമ്പ് പിടിക്കുന്ന പിടുത്തം തുടർന്നുകൊണ്ടേ ഉണ്ട്.
ഒന്നും പ്രശ്നമൊന്നുമില്ല. ഇന്നും അങ്ങനെ തുടരുമെന്ന് പറഞ്ഞാൽ എനിക്കൊരു വിശ്വാസം. എല്ലാ ദൈവത്തിൻ്റെ കയ്യിലുണ്ട്.
ಜಿಲ್ಲೆಯಲ್ಲಿ ಹಾವು ಹಿಡಿಯುವ ಕಾರ್ಯದಲ್ಲಿ ತೊಡಗಿರುವ ಸುಮಾರು ನೂರ ಎಪ್ಪತ್ತ ಐದಕ್ಕೂ ಹೆಚ್ಚು ಮಂದಿ ಇದ್ರೂ ಸುರೇಶ್ ಅವರ ಸೇವೆ ವಿಭಿನ್ನ ಮತ್ತು ಮಾನವೀಯವಾಗಿದೆ. ಗಾಯಗೊಂಡ ಹಾವುಗಳಿಗೆ ಚಿಕಿತ್ಸೆ ನೀಡುವುದು ಸುರೇಶ್ ಅವರ ವಿಶೇಷತೆ. ಒಮ್ಮೆ ತನ್ನೂರಿನಲ್ಲಿ ಗಾಯಗೊಂಡಿದ್ದ ನಾಗರ ಹಾವೊಂದನ್ನ ಮನೆಗೆ ತಂದು ವಾರಗಳ ಕಾಲ ಆರೈಕೆ ಮಾಡಿ ಚೇತರಿಸಿಕೊಂಡ ಬಳಿಕ ಕಾಡಿಗೆ ಬಿಟ್ಟಿದ್ರು. ಅದೇ ರೀತಿ ಕಾಲು ಮುರಿದ ನವಿಲೊಂದನ್ನ ಮೃಗಾಸ್ಪತ್ರೆಗೆ ಕೊಂಡೊಯ್ದು ಚಿಕಿತ್ಸೆ ಕೊಡಿಸಿ ನಂತರ ವೈದ್ಯರ ಸಲಹೆಯಂತೆ ಮನೆಯಲ್ಲೇ ಆರೈಕೆ ಮಾಡಿ ಸಂಪೂರ್ಣ ಚೇತರಿಸಿಕೊಂಡ ಬಳಿಕ ಕಾಡಿಗೆ ಬಿಡಲಾಗಿದೆ. ಹಲವಾರು ಪಕ್ಷಿ ಮರಿಗಳು ಇವರ ಕರುಣೆಯಿಂದ ಪುನರ್ಜನ್ಮ ಪಡೆದಿದೆ. ಹಾವು ಹಿಡಿಯುವ ಸಂದರ್ಭದಲ್ಲಿ ಎದುರಾದ ಭೀಕರ ಘಟನೆಯೊಂದನ್ನ ಸುರೇಶ್ ನೆನಪಿಸ್ತಾರೆ. ಮನೆಯೊಂದಕ್ಕೆ ನುಗ್ಗಿದ್ದ ನಾಗರ ಹಾವನ್ನ ಹಿಡಿಯುವಾಗ ಅದು ಅವರ ಮೊಣಕೈ ಭಾಗಕ್ಕೆ ಕಚ್ಚಿತು. ವಿಷಪೂರಿತ ಕಡಿತದಿಂದ ಸ್ಥಿತಿ ಗಂಭೀರವಾಗಿ ಮಂಗಳೂರಿನ ಆಸ್ಪತ್ರೆಗೆ ದಾಖಲಿಸಿದಾಗ ವೈದ್ಯರು ಬದುಕುವ ಸಾಧ್ಯತೆ ಕಡಿಮೆ ಎಂದು ತಿಳಿಸಿದ್ದಾರೆ. ಆದರೆ ಉದ್ಯಮಿ ನಾರಾಯಣ ಪ್ರಭು ಅವರು ಸುಮಾರು ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಚಿಕಿತ್ಸೆ ಕೊಡಿಸಿದ ಪರಿಣಾಮ ಸುರೇಶ್ ಬದುಕುಳಿದ್ರು. ಈಗ ನಾನು ಹಾವುಗಳ ಸಂಘದಲ್ಲೇ ಬದುಕುತ್ತೇನೆ ಎಂದು ಸುರೇಶ್ ಹೇಳುತ್ತಾರೆ. ಹಾವು ಹಿಡಿಯುವ ಕಾರ್ಯದಲ್ಲಿ ಎಚ್ಚರಿಕೆ, ಏಕಾಗ್ರತೆ ಮತ್ತು ಅಪಾರ ತಾಳ್ಮೆ ಅತ್ಯಂತ ಅಗತ್ಯ ಎಂದು ಸುರೇಶ್ ಅಭಿಪ್ರಾಯ ಪಡ್ತಾರೆ. ಅರಣ್ಯ ಇಲಾಖೆ ತರಬೇತಿ ಮತ್ತು ಮಾರ್ಗದರ್ಶನ ನೀಡಿದ್ರೂ ಇದುವರೆಗೆ ಅವರಿಗೆ ಮೂರು ನಾಲ್ಕು ಬಾರಿ ಹಾವು ಕಚ್ಚಿದೆ. ಕಾಸರಗೋಡು ಜನರಲ್ ಆಸ್ಪತ್ರೆಗೆ ಹೋದರೆ ತಕ್ಷಣ ಚಿಕಿತ್ಸೆ ಲಭ್ಯವಾಗುತ್ತದೆ ಎಂದು ಅವರು ಹೇಳ್ತಾರೆ. ಗೋಪಾಲಕೃಷ್ಣ ಮೋಹಿನಿ ದಂಪತಿಯ ಐವರು ಮಕ್ಕಳಲ್ಲಿ ಹಿರಿಯರಾದ ಸುರೇಶ್ ಹಿಂದೆ ಮರದ ಕೆಲಸ ಮಾಡ್ತಾ ಇದ್ರು. ಈಗ ಪೂರ್ಣಾವಧಿಯಾಗಿ ಹಾವು ಹಿಡಿಯುವುದೇ ಇವರ ಜೀವನೋಪಾಯ. ಕುಂಬಳೆ, ಬದಿಯಡ್ಕ, ಬಂದ್ಯೋಡ್, ಉಪ್ಪಳ ಪರಿಸರಗಳಲ್ಲಿ ಅನೇಕ ವಿಧದ ಹಾವುಗಳನ್ನ ಇವರು ಸೆರೆ ಹಿಡಿದಿದ್ದಾರೆ. ಈ ಕುರಿತು ಮಾತನಾಡಿದ ಕಾಸರಗೋಡು ಅರಣ್ಯಾಧಿಕಾರಿ ಸತ್ಯನ್, ಕಾಸರಗೋಡು ಪ್ರದೇಶವು ಒಣಭೂಮಿ ಹಾಗೂ ಮುರಕಲ್ಲು ಪ್ರದೇಶವಾಗಿರುವುದರಿಂದ ಹಿಂದಿನಿಂದಲೂ ಇಲ್ಲಿ ನಾಗರಹಾವುಗಳ ಸಂಖ್ಯೆ ಅಧಿಕವಾಗಿತ್ತು. ಇತ್ತೀಚೆಗೆ ನವಿಲುಗಳ ಸಂಖ್ಯೆ ಹೆಚ್ಚಿದ ಕಾರಣ ನಾಗರಹಾವುಗಳ ಸಂಖ್ಯೆ ತುಸು ಕಡಿಮೆಯಾಗಿದೆ. ಪ್ರಕೃತಿ ಮತ್ತು ವಾತಾವರಣದ ಸಮತೋಲನಕ್ಕೆ ಹಾವುಗಳು ಅತ್ಯಂತ ಅಗತ್ಯ ಎಂದು ತಿಳಿಸಿದ್ದಾರೆ.